Renukaswamy ಹತ್ಯೆ ಪ್ರಕರಣದಲ್ಲಿ ಜೈಲು ಪಾಲಾಗಿರುವಂತಹ darshan ಸೇರಿದಂತೆ 17 ಜನ ಹೇಗಾದ್ರೂ ಮಾಡಿ ಆಚೆ ಬರಬೇಕು ಅಂತ ಹೇಳಿ ಬಹಳಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ತಪ್ಪು ಮಾಡಿದ್ರೆ ಇವರಿಗೆ ಶಿಕ್ಷೆ ಆಗಲೇಬೇಕು, ಕೊಡಿಸಲೇಬೇಕು ಅಂತ ಇತ್ತ ಪೊಲೀಸರು ಕೂಡ ಸಿಕ್ಕಾಪಟ್ಟೆ ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡುವಲ್ಲಿ ಯಶಸ್ವಿ ಕೂಡ ಆಗ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಒಂದಿಷ್ಟು ಸಾಕ್ಷ್ಯಾಧಾರಗಳು ಸಿಕ್ಕಿದಾವೆ. ಜೊತೆಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಡೆವಿಲ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ darshan ಮತ್ತು ಗ್ಯಾಂಗ್ಗೆ 2 ಪೆನ್ಡ್ರೈವ್ ಕಂಟಕ ಶುರುವಾಗಿಬಿಟ್ಟಿದೆ. ಪೊಲೀಸರು ಸಿದ್ಧಪಡಿಸಿರುವಂತ ಆ ಪೆನ್ ಡ್ರೈವ್ನಲ್ಲಿ ಏನಿದೆ, 8 GBಯ 2 ಪೆನ್ ಡ್ರೈವ್ಗಳನ್ನ ಪೊಲೀಸರು ಸಿದ್ಧಪಡಿಸಿದ್ದಾರೆ. ದೀಪಕ್ ನಂದೀಶ್ಗೆ ಸಂಬಂಧಪಟ್ಟ 2 ಪೆನ್ ಡ್ರೈವ್ಗಳು. ಆರೋಪಿಗಳ ಗೂಗಲ್ ಟೈಮ್ ಲೈನ್ ಡಾಟಾ ಸಂಗ್ರಹ ಮಾಡಲಾಗಿದೆ. ದೀಪಕ್ ಶಾಸಕರ ಸಂಬಂಧಿ, ನಂದೀಶ್ darshan ಮನೆಯ ಕೆಲಸದವ. ಇಬ್ಬರು ಮೊಬೈಲ್ನಲ್ಲೂ ಗೂಗಲ್ ಟೈಮ್ ಲೈನ್ ಇರುವ ಮಾಹಿತಿ ಸಿಕ್ಕಿದೆ. ಅಪರಾಧ ನಡೆದ ಪ್ರತಿ ಜಾಗದಲ್ಲೂ ಇಬ್ಬರು ಓಡಾಡಿದ್ರು. ಆರೋಪಿಗಳು ಘಟನಾ ಸ್ಥಳದಲ್ಲಿ ಇದ್ರು ಅನ್ನೋದಕ್ಕೆ ಮಹತ್ವದ ಸಾಕ್ಷ್ಯಾಧಾರ ಸಿಕ್ಕಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಪಟ್ಟಣಗೆರೆ ಶೆಡ್ನಿಂದ ಹಿಡ್ಕೊಂಡು ಸುಮ್ಮನಹಳ್ಳಿಯ ಒಂದು ಅಲ್ಲಿ ಏನು ಮೃತದೇಹ ಸಿಕ್ತಲ್ಲ ಆ ಒಂದು ಪ್ರದೇಶ ಆಗಿರ್ಬೋದು. ಅದಾದ ನಂತರ ಅವರು ಆಟೋ ಮುಖೇನ ಎಲ್ಲಿಗೆ ಹೋದ್ರು, ಅದಾದ ನಂತರ ಆರೋಪಿಗಳು ಏನು ಮೂವರು ಬಂದು ನಾವೇ ಕೊಲೆ ಮಾಡಿದೀವಿ ಅಂತ ಹೇಳಿ ಸರೆಂಡರ್ ಆದ್ರಲ್ಲ, ಅಲ್ಲಿಯ ತನಕವೂ ಕೂಡ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಪೊಲೀಸರು. ಹಾಗಾಗಿನೇ ಯಾವುದೇ ಕಾರಣಕ್ಕೂ ಇವರನ್ನ ಸುಮ್ಮನೆ ಬಿಡೋ ಹಾಗಿಲ್ಲ ಅಂತ ಹೇಳಿ ಪೊಲೀಸರು ನಿರ್ಧಾರವನ್ನ ಮಾಡಿದ್ದಾರೆ. darshan ಮತ್ತು ಗ್ಯಾಂಗ್ಗೆ 2 ಪೆನ್ ಡ್ರೈವ್ನ ಕಂಟಕ ಶುರುವಾಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. 8 GBಯ 2 ಪೆನ್ ಡ್ರೈವ್ಗಳನ್ನ ಈಗಾಗಲೇ ಪೊಲೀಸರು ತಮ್ಮ ಬಳಿ ಇಟ್ಕೊಂಡಿದ್ದಾರೆ. ದೀಪಕ್ ಮತ್ತು ನಂದೀಶ್ಗೆ ಸಂಬಂಧಪಟ್ಟಂತ 2 ಪೆನ್ ಡ್ರೈವ್ಗಳು ಇದು ಅನ್ನೋದು ಗೊತ್ತಾಗ್ತಾ ಇದೆ. ಈ ದೀಪಕ್ ಅನ್ನೋ ವ್ಯಕ್ತಿ ಇದಾನಲ್ಲ, ಈತ ಒಬ್ಬ ಶಾಸಕರಿಗೆ ಸಂಬಂಧಪಟ್ಟಂತ ಒಬ್ಬ ವ್ಯಕ್ತಿ, ಈತ ಒಬ್ಬ ಶಾಸಕರಿಗೆ ಸಂಬಂಧಿ ಆಗಬೇಕು ಅಂತೆ. ಅದಾದ ನಂತರ ಈ ನಂದೀಶ್ ಇದಾನಲ್ಲ, ಈತ darshan ಅವರ ಮನೆ ಕೆಲಸದ ಹುಡುಗ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಹಾಗಾಗಿನೇ ಆರೋಪಿಗಳ ಗೂಗಲ್ ಟೈಮ್ ಲೈನ್ ಡಾಟಾವನ್ನ ಈ ಮುಖೇನ ಸಂಗ್ರಹ ಮಾಡಿದ್ದಾರೆ ಪೊಲೀಸರು ಅನ್ನೋದು ಗೊತ್ತಾಗ್ತಾ ಇದೆ. ಒಂದೊಂದೇ ಸಾಕ್ಷಿಗಳು ಸಿಗ್ತಾ ಇರುವಂತ ಹಿನ್ನೆಲೆಯಲ್ಲಿ Darshan ಅಂಡ್ ಗ್ಯಾಂಗ್, ಈ ಡೆವಿಲ್ ಗ್ಯಾಂಗ್ ಇದೆಯಲ್ಲ, ಇವರಿಗೆ ಸಿಕ್ಕಾಪಟ್ಟೆ ಆತಂಕ ಶುರುವಾಗ್ಬಿಟ್ಟಿದೆ. ಹೇಗಾದ್ರೂ ಮಾಡಿ ನಮ್ಮನ್ನ ಬಚಾವ್ ಮಾಡಿ ಅಂತ ಹೇಳಿ ದೊಡ್ಡ ದೊಡ್ಡವರ ಕಾಲಿಗೆ ಬೀಳ್ತಾ ಇದ್ದಾರೆ ಇವರು. ಆದ್ರೆ ಅದು ಸಾಧ್ಯ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಸಾಕ್ಷ್ಯಾಧಾರಗಳು ಪೊಲೀಸರ ಕಡೆ ಇದ್ದಾವೆ. ಹಾಗಾಗಿನೇ ಮುಂದೆ ಏನಾಗುತ್ತೆ ಅನ್ನೋ ಒಂದು ಆತಂಕ ಸಹಜವಾಗಿ ಇವರ ಅಭಿಮಾನಿಗಳಿಗಿದೆ. ಆದರೆ ಪೊಲೀಸ್ ಇಲಾಖೆ ಮಾತ್ರ ಈ ಕ್ರಿಮಿನಲ್ಗಳೇನಿದಾರಲ್ಲ, ಈ ಆರೋಪಿಗಳೇನಿದಾರಲ್ಲ, ಇವರಿಗೆ ಶಿಕ್ಷೆ ಆಗಲೇಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕ್ಷ್ಯಾಧಾರಗಳ ಹುಡುಕಾಟದಲ್ಲಿ ತೊಡಗಿದ್ದಾರೆ. ನೋಡೋಣ ಯಾವ ರೀತಿಯಾಗಿ ಈ ಒಂದು ಕೇಸ್ ಮುಂದೆ ಸಾಗುತ್ತೆ. ದರ್ಶನ್ಗೆ ಮತ್ತು ಅವರ ಗ್ಯಾಂಗ್ಗೆ ಬೇಲ್ ಏನಾದರೂ ಸಿಗುತ್ತಾ, ಸಿಕ್ಕರು ಯಾವಾಗ ಸಿಗುತ್ತೆ ಅನ್ನೋ ಕುತೂಹಲವೂ ಕೂಡ ಇದ್ದೇ ಇದೆ. ಈ ಒಂದು ಕೊಲೆ ಆರೋಪದಲ್ಲಿ ಯಾವ ರೀತಿಯಾಗಿ ಶಿಕ್ಷೆ ಆಗುತ್ತೆ, ಅಕಸ್ಮಾತ್ ಆಗಿ ಇದು ಸಾಬೀತ್ ಆಗಿದ್ದೇ ಆದ್ರೆ ಅಂತ ಹೇಳಿ ಕಾದ್ ನೋಡೋಣ.